ಇದು ಮೊಬೈಲ್ ಯುಗ. ಮೊಬೈಲ್ ಇಲ್ಲದೇ ಇದ್ರೆ ನಡೆಯೋದೇ ಇಲ್ಲ. ಕುಂತ್ರು ಮೊಬೈಲ್, ನಿಂತ್ರು ಮೊಬೈಲ್. ಇಂತಹದ್ರಲ್ಲೇ ಮೊಬೈಲ್ ಬಳಕೆಗೆ ಬ್ರೇಕ್ ಹಾಕಿರುವ ಗ್ರಾಮವೊಂದು ಇದೆ. ಹೌದು, ಮಹಾರಾಷ್ಟ್ರದ ಸಾಂಗ್ಲಿ ಬಳಿಯ ಗ್ರಾಮವೊಂದರಲ್ಲಿ ಪ್ರತಿದಿನ ಸಂಜೆ 7ಕ್ಕೆ ಒಂದು ಸೈರನ್ ಹೊಡೆಯಲಾಗುತ್ತದೆ. ಬಳಿಕ ಎಲ್ಲರೂ 1.5 ಗಂಟೆ ಮೊಬೈಲ್ ಬಳಸುವಂತಿಲ್ಲ. ಆ ಟೈಮ್ನಲ್ಲಿ ಮಕ್ಕಳು, ಯುವಕರು, ಹಿರಿಯರು ಪುಸ್ತಕ ಓದುವುದು, ಹೊಸ ವಿಷಯಗಳ ಕುರಿತು ಮಾತನಾಡುವುದು ಇತ್ಯಾದಿ ಹವ್ಯಾಸ ರೂಢಿಸಿಕೊಳ್ಳಬೇಕೆಂಬ ನಿಯಮವಿದೆ. ರಾತ್ರಿ 8:30ರವರೆಗೆ ಯಾರೂ ಸಹ ಮೊಬೈಲ್ ಬಳಕೆ ಮಾಡುವಂತಿಲ್ಲ. ಓದಿನ ಬದಲು ಮೊಬೈಲ್ ಕಡೆ ಗಮನ ಹರಿಸುತ್ತಿದ್ದ ಹಿನ್ನೆಲೆಯಲ್ಲಿ ಶಿಕ್ಷಕರು ಇದನ್ನು ಗಮನಿಸಿ ಓದಿನ ಆಸಕ್ತಿ ಹೆಚ್ಚಿಸಲು ಈ ನಿಯಮವನ್ನು ಇಡೀ ಊರಿನಲ್ಲಿ ಜಾರಿಗೆ ತಂದಿದ್ದಾರೆ. ನಮ್ಮ ನಿಮ್ಮ ನಡುವೆಯೂ ಮೊಬೈಲ್ ಬಳಕೆ ಹೆಚ್ಚುತ್ತಿದೆ. ಆಟಗಳನ್ನು ಮಕ್ಕಳು ಮರೆತಿದ್ದಾರೆ. ಯಾವಾಗ ನೋಡಿದ್ರೂ ಮೊಬೈಲ್ನಲ್ಲಿಯೇ ಮುಳುಗಿ ಹೋಗಿರ್ತಾರೆ. ಈಗಲೇ ಮೊಬೈಲ್ನಿಂದ ದೂರ ಮಾಡಿ, ಆಟ ಪಾಠದ ಬಗ್ಗೆ ಆಸಕ್ತಿ ಹೆಚ್ಚಿಸುವಂತೆ ಮಾಡಿ. ಇಲ್ಲದಿದ್ದರೆ ಮೊಬೈಲ್ ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗೋದ್ರಲ್ಲಿ ಅನುಮಾನವೇ ಇಲ್ಲ.